ಮತ್ತು ನಾವೇನಿದೆ ಟ್ರಾನ್ಸ್ಪರೆಂಟಾಗಿ ಮೀಡಿಯಾ ಮುಂದೆ ಇಡ್ತೀವಿ ಸರ್. ಎಷ್ಟು ಯಾವ ಡೇಲಿ ಎಷ್ಟು ಅರ್ಜಿ ಕಲೆಕ್ಟ್ ಆಯಿತು, ಟೆಕ್ನಿಕಲ್ ಇಶ್ಯೂ ಯಾವುದಕ್ಕಿದೆ, ಎಕ್ಸ್ಟ್ರಾ ಡಾಕ್ಯುಮೆಂಟ್ ಯಾರಿಂದ ಕೇಳ್ತಿದ್ವಿ, ಎಲ್ಲ ಟ್ರಾನ್ಸ್ಪರೆಂಟಾಗಿ ಇಡ್ತೀವಿ. ನೀವು ಇದಕ್ಕೆ ಸಹಕಾರ ಕೊಡಿ. ಒನ್ ಟೈಮ್ ಎಲ್ಲರೂ ಕ್ಲಿಯರ್ ಮಾಡೋಣ, ಮತ್ತೆ ಯಾವುದೇ ಇನ್ನೊಂದು ಅವಕಾಶ ಬರಲ್ಲ. ಮತ್ತು ಈಗಲೂ ನೋಡಿ, ಎಷ್ಟೋ ಮನೆಗಳಿಗೆ ಹೋದರೆ ಈಗ ಪಾಂಪ್ಲೆಟ್ ಕೊಡೋಕೆ ನಮ್ಮ ಹುಡುಗರು ಹೋಗಿದ್ದಾರೆ, ಅವ್ರನ್ನ ಕೇಳ್ತಿರೋದು ಏನಕ್ಕೆ ಬೇಕಣ್ಣ ಬಿ ಖಾತಾ ಅಂತ ಕೇಳ್ತಿದ್ದಾರೆ. ಗೊತ್ತಿಲ್ಲ ಪಾಪ, ಇದ್ದು ಬಿಟ್ಟಿದ್ದಾರೆ. ಯಾಕೆಂದ್ರೆ ಕೆಲವ್ರಿಗೆ ಏನಾಗಿರುತ್ತೆ, ಅವ್ರಿಗೆ ಏನಾದರೂ ಮಾರಬೇಕು ಅಂತ ಹೋದಾಗ ಇದ್ರ ವ್ಯಾಲ್ಯೂ ಅರ್ಥ ಆಗುತ್ತೆ, ಅವೇರ್ನೆಸ್ ಇರಲ್ಲ.
ಇವರಿಂದ ದುಡ್ಡು ಗ್ಲಾಸ್ ಬಿಡುತ್ತಲ್ಲ ಅಂತ ಹೇಳ್ತಾರೆ.
ನಾನೆಲ್ಲ ಜನತೆನ ವಿನಂತಿಸ್ತೇನೆ, ನಿಮ್ಮ ಜೊತೆ ನಾವಿದ್ದೀವಿ, ಎಲ್ಲ ಸದಸ್ಯರು ದಯವಿಟ್ಟು ಒಗ್ಗಟ್ಟಾಗಿ ಹೋಗೋಣ. ಈ ವಿಚಾರದಲ್ಲಿ ಯಾವುದೇ ರಾಜಕೀಯ ಇಲ್ಲ ಸರ್.
ಸರ್.
ಅವ್ರನ್ನ chikkaballapura ಇವನ ಮಂಚೇನಹಳ್ಳಿ ಇವನ ಕೇಳಿ, ಅಷ್ಟು ಹಕ್ಕುಪತ್ರಗಳು ಸರ್ಕಾರ ಹಿಂಪಡೆದಿದೆ, ವಾಪಸ್ ಹೋಗಿದೆ. ಈಗ ಹೌಸಿಂಗ್ ಬೋರ್ಡಲ್ಲಿ ಹಕ್ಕುಪತ್ರಗಳಿದೆ, ಅದು ಬೇರೆದೇ ವಿಚಾರ, that is quite different. ಇದು ಆಲ್ರೆಡಿ ಕಟ್ಟಿರೋರಿಗೆ ಅದು ನನಗೆ ಗೊತ್ತಿರೋ ಪ್ರಕಾರ ಅದು ವಾಪಸ್ ಹೊರಟೋಗಿದೆ. ಅದ್ರದ್ದು ಲೇಟರ್ ಸ್ಟೇಜಲ್ಲಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಹೇಳ್ತಾರೆ ಅದ್ರ ಬಗ್ಗೆ.
ಸರ್, ಬಿ ಖಾತಾ ಅಭಿಯಾನಕ್ಕೆ.
ಜೊತೆಗೂಡಿ ಅಂತಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಸರ್ ಯಾರಿಗೆ ಒಳ್ಳೆಯ ಹೆಸರು ಬರುತ್ತೆ ಸರ್? ಆ ವಾರ್ಡಲ್ಲಿ ಖಾತಾ ಕ್ಲಿಯರ್ ಆದರೆ ಸಂಬಂಧಪಟ್ಟ ಕೌನ್ಸಿಲರ್ಗೆ ಒಳ್ಳೆಯ ಹೆಸರು ಬರುತ್ತೆ. ನಾನು ಹೇಳೋದು ಎಲ್ಲ ಕೌನ್ಸಿಲರ್ಸು ಇನ್ವಾಲ್ವ್ ಆಗಿ ಕಷ್ಟಪಟ್ಟು ಜನಕ್ಕೆ ಮಾಡಿಕೊಟ್ರೆ ಅವ್ರಿಗೆ ಅಲ್ವಾ ಒಳ್ಳೆಯ ಹೆಸರು. ಈ ಅವಕಾಶನ ಎಲ್ಲರೂ ಬಳಸ್ಕೋಬೋದು. ನಾನೀಗ ಬಳಸ್ಕೊತಾ ಇದ್ದೀನಲ್ಲ ಈ ಅವಕಾಶನ. ನಾನೊಂದು ಐವತ್ತು ಜನ ಹುಡುಗರನ್ನ ಕರ್ಕೊಂಬಂದು ಮನೆ ಮನೆಗೂ ಪಾಂಪ್ಲೆಟ್ ಕೊಟ್ಟು ಖಾತಾ ಮಾಡಿಸ್ತೀವಿ ಅಂತೇಳಿ ನಾನು ಕಳೆದ ಮೂರು ದಿನದಿಂದ ಎಲ್ಲ ಕೆಲಸ ಬಿಟ್ಟು ನನಗೆ ಈಗಲೂ ಎಷ್ಟು ನಿಮ್ಮ ನಿಮ್ಮ ಥರನೇ ಎಷ್ಟೋ ಗೊಂದಲಗಳನ್ನ ನಾನು ಅವ್ರು ಇವ್ರನ್ನು ಕೇಳಿ ಟ್ಯಾಕ್ಸ್ ಹಳೇದು ಕಟ್ಟಬೇಕಾ ಎಲ್ಲ ತಿಳ್ಕೊಂಡು ನಾನು ಜನಕ್ಕೆ ಒಳ್ಳೇದು ಮಾಡ್ತಿದ್ದೀನಲ್ಲ. ನಾನು ಹೇಳೋದು ಎಲ್ಲ ಸದಸ್ಯರು ವಿನಂತಿಸ್ತೇನೆ, ನಿಮ್ಮ ನಿಮ್ಮ ವಾರ್ಡಲ್ಲಿರೋ ಖಾತಾ ಕ್ಲಿಯರ್ ಮಾಡಿಕೊಟ್ರೆ ನೆಕ್ಸ್ಟ್ ಟೈಮ್ ನಿಮ್ಮನ್ನ ಯಾರು ಸೋಲಿಸ್ತಾರೆ? ಅದು ಯಾರು ಆಗ್ಬೋದು. ಇದನ್ನ ಅಡ್ವಾಂಟೇಜ್ ತಗೊಳ್ಳಿ ಅಂತ ನಾನು ಹೇಳ್ತೇನೆ. ನಮ್ಮ ನಗರಸಭೆಗೆ ಟ್ಯಾಕ್ಸ್ ಬಂದರೆ ಅವರು ಈ ನಗರಕ್ಕೆ ಬಳಸ್ತಾರೆ. ಈಗ ಎಷ್ಟೋ ಕಡೆ ನೀವು ನಂಬ್ತಿರೆಲ್ಲೋ ಅಪ್ರೂವ್ ಆಗದಿರೋ ಲೇಔಟ್ಸ್ಗೆ ಹೋದರೆ ಇವತ್ತು ನೋಡಿ ಭಾಳಷ್ಟು ಕೆಲವು ಏರಿಯಾಸಲ್ಲಿ ರಸ್ತೆಗಳು ಹಾಕೋಕ್ಕೆ ಆಗ್ತಿಲ್ಲ. ಏನು ಅಂದರೆ ಅಪ್ರೂವ್ ಆಗಿಲ್ಲ ಅಂತಿದ್ದಾರೆ. ದುಡ್ಡು ಅಷ್ಟೇ, ಗೌರ್ಮೆಂಟಿಂದ ಬಂದಿರೋ ಫಂಡ್ ಯಾರೂ ಆ ಕಡೆ ಹಾಕಲ್ಲ, ನೀರು ಕಲೆಕ್ಷನ್ ಕೊಡಲ್ಲ, ಇದಾಗುತ್ತೆ. ಈಗ ಈ ಟ್ಯಾಕ್ಸ್ ಬಂದರೆ ಇದನ್ನು ಟೌನ್ ಅಭಿವೃದ್ಧಿಗೆ ಅಟ್ಲೀಸ್ಟ್ ಆ ವಾರ್ಡ್ ಅಭಿವೃದ್ಧಿಗೆ ನಾವು ಬಳಸ್ಬೋದು ಅಂತ.
ಸರ್, ತಾವು ಒಂದು ಮಾತು ಹೇಳಿದ್ರಿ ತುಂಬ.
ಯಶಸ್ವಿ ಆಗುತ್ತೆ ಅಂತ ಭಾವಿಸಿದ್ದೀನಿ. ನಾನು ನಮ್ಮ ಮಾಧ್ಯಮ ಸ್ನೇಹಿತರ ಸಹಕಾರನೂ ಬಯಸ್ತಾ ಇದ್ದೀನಿ. ನಮ್ಮೆಲ್ಲ ನಗರಸಭೆ ಸಿಬ್ಬಂದಿ ಅಣ್ಣ ಭಾಳ ದೊಡ್ಡ ರೋಲ್ ಅಣ್ಣ ಇದು. ನಿಮಗೆ ಒಳ್ಳೆಯ ಹೆಸರು ಬರುತ್ತೆ. ಒಂದು ಐನೂರು ಜನಕ್ಕೆ ನೀವು ಏನು ಬೇಡದೆ ಖಾತೆ ಮಾಡಿಕೊಟ್ರೆ ಅವರು ಮನಸ್ಸಲ್ಲಿ ನಾವು ಇದಾಗಿ ದೇವ್ರ ಥರ ಉಳಿದೋಗ್ಬಿಡ್ತೀರ. ಇದೊಂದು ದಯವಿಟ್ಟು ಸಕ್ಸಸ್ ಮಾಡಿ ಸರ್. ನಾನು ನಿಮಗೆಲ್ಲ ವೈಯಕ್ತಿಕವಾಗಿ ವಿನಂತಿ ಮಾಡ್ತೇನೆ.
ಈ ಖಾತಾ ಆಸ್ತಿಗೆ ಸಂಬಂಧಿಸಿದ ಹಾ, ಇದು ಆಸ್ತಿಗೆ ಸಂಬಂಧಿಸಿದ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ನೋಡಿ. ಮತ್ತೆ ಮೊನ್ನೆ ನಮ್ದು ಲಾ ಆಯ್ತಲ್ಲ, ಇಪ್ಪತ್ನಾಲ್ಕು ಹತ್ತು ಒಂಬತ್ತು ಇಪ್ಪತ್ನಾಲ್ಕು, ಅದಕ್ಕೆ ಮುಂಚೆ ಇರಬೇಕು. ಈವನ್ ಹತ್ತನೇ ತಾರೀಕಿದ್ರು ಅಕ್ಸೆಪ್ಟ್ ಮಾಡಲ್ಲ. ಎರಡನೇದು, ಪ್ರಸಕ್ತ ಸಾಲಿನವರೆಗೂ ಋಣಭಾರ ಪ್ರಮಾಣ ಪತ್ರ, ಈ ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ, ಚಾಲ್ತಿ ಈ ವರ್ಷದ್ದು, ಹಳೆಯದೆಲ್ಲ ಕಟ್ಟೋ, ಮಾಲೀಕರ ಫೋಟೋ, ಮಾಲೀಕರ ಗುರುತಿನ, ಇಷ್ಟೇ sir simple. Town planning convert ಇಷ್ಟೇ ಸಿಂಪಲ್. ನೋಡಿ, ನಿಮಗೆ ಈ ಪತ್ರನೂ ಕೊಡ್ತೀನಿ. ಈಗ ಟ್ಯಾಕ್ಸ್ ಕಟ್ತಾರಲ್ಲ, ಕಟ್ಟಿದ್ದು ಕೊಡ್ತಾರೆ. ಮತ್ತೆ ಅದು ಟ್ಯಾಕ್ಸ್ ಕಟ್ಟೋದಕ್ಕೆ ಎಲ್ಲ ಇದು ನೋಡಿ, ಮಿನಿಮಮ್ ಡಾಕ್ಯುಮೆಂಟ್ ಇದು ಬಿ. ಇದೇನಾಗ್ಬಿಟ್ಟಿದೆ ಈಗ ನಮ್ಮ ಪಾಂಪ್ಲೇಟ್ ಅಲ್ಲಿ ಪಬ್ಲಿಷ್ ಆಗಿರೋದು ಅದು ಎ ಖಾತಾ, ಅದು ಬಿ ಖಾತಾಗೆ ಇಷ್ಟೇ. ಬಿ ಖಾತಾಗೆ ನಾವೇನೂ ಕೇಳ್ತಾ ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರಗಳು, ದಾನ ಪತ್ರ, ವಿಭಾಗ ಪತ್ರಗಳು, ಹಕ್ಕು ಖುಲಾಸೆ ಪತ್ರಗಳು ಒಂದು. ಎರಡನೇದು, ಪ್ರಸಕ್ತ ಸಾಲಿನವರೆಗೂ ಋಣಭಾರ ಪ್ರಮಾಣ ಪತ್ರ. ಮೂರು, ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ. ನಾಲ್ಕು, ಮಾಲೀಕರ ಫೋಟೋ ಮತ್ತು ಸ್ವತ್ತಿನ ಫೋಟೋ ಜಿ ಪಿ ಎಸ್ ಅಲ್ಲಿ ಹಾಕೋದು. ಐದನೇದು, ಮಾಲೀಕರ ಗುರುತಿನ ದಾಖಲೆ ಪ್ರತಿ, ಏನದು ಆಧಾರ್ ಕಾರ್ಡ್ ಏನಾದ್ರು. ಇಷ್ಟೇ ಸರ್. ಇಷ್ಟಿದ್ರೆ ಬಿ ಖಾತಾ ಕೊಟ್ಬಿಡ್ತೀವಿ. ನೀವು ಎ ಖಾತಾದೆಲ್ಲ ಕೇಳ್ಬಿಟ್ರೆ
ಈಗ ಕ್ಲಾರಿಟಿ ಕೊಟ್ಟಿದ್ದೀವಿ ಸರ್.
ನಾನು ಅಲ್ಲಲ್ಲ, ನೀವು ಬಿ ಖಾತಾ ಅಭಿಯಾನದಲ್ಲಿ ನೀವು ಟೌನ್ ಪ್ಲಾನಿಂಗ್ ಕನ್ವರ್ಷನ್ ಯಾಕೆ ಕೇಳಿದ್ದೀರಾ?
ಈಗ ಕ್ಲಾರಿಟಿ ಕೊಟ್ಟಿದ್ದೀವಿ ಸರ್.
ಎ ಖಾತಾ ಅಂದ್ರೆ ಏನು, ಬಿ ಖಾತಾ ಅಂದ್ರೆ ಏನು? ನಗರಸಭೆಯಲ್ಲಿ ಎ ರಿಜಿಸ್ಟ್ರಾರ್ ಅಂತ ಇರುತ್ತೆ, ಬಿ ರಿಜಿಸ್ಟ್ರಾರ್ ಅಂತ ಇರುತ್ತೆ. ನಾನೀಗ ಯಾವುದೋ ಒಂದು ಲೇಔಟ್ ಅಲ್ಲಿ ಒಂದು ಸೈಟ್ ತಗೊಂಡೆ. ಆ ಲೇಔಟ್ ಅವರು ಪಾರ್ಕ್ ಮಾಡಿರ್ಬೇಕು, ಸಿ ಎ ಸೈಟ್ ಇರಬೇಕು, ರೋಡ್ ವಿಡ್ತ್ ಇಷ್ಟು ಬಿಟ್ಟಿರಬೇಕು. ಇದನ್ನೆಲ್ಲ ಫಾಲೋ ಮಾಡಿದಾಗ ಟೌನ್ ಪ್ಲಾನಿಂಗ್ ಕನ್ವರ್ಷನ್ ಸಿಕ್ಕಿರುತ್ತೆ. ಆ ಟೌನ್ ಪ್ಲಾನಿಂಗ್ ಕನ್ವರ್ಷನ್ ಜೊತೆ ಡಿ ಸಿ ಕನ್ವರ್ಷನ್ ಆಗಿರುತ್ತೆ. ಈಗ ನಾನು D C conversion, town planning conversion ಎಲ್ಲ ದಾಖಲೆಗಳು ಇಟ್ಕೊಂಡು ನಗರಸಭೆಗೆ ಸಲ್ಲಿಸಿದಾಗ ನನಗೆ ಎ ಖಾತಾ ಅಂತ ಕೊಡ್ತಾರೆ. chikkaballapuraದಲ್ಲಿ ಎ ಖಾತಾ ಇರೋರು ತುಂಬಾ ಜನ ತಗೊಂಡ್ಬಿಟ್ಟಿದ್ದಾರೆ. ಆದರೆ ರೆವಿನ್ಯೂ ಸೈಟ್ಸ್ ಅಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಅದು ಡಿ ಸಿ ಕನ್ವರ್ಷನ್ ಆಗಿಲ್ಲ, ಟೌನ್ ಪ್ಲಾನಿಂಗ್ ಕನ್ವರ್ಷನ್ ಆಗಿಲ್ಲ. ಅವ್ರು ಹೋಗ್ಬಿಟ್ಟು ನಗರಸಭೆಯಲ್ಲಿ ಹೋಗಿ ಖಾತಾ ಮಾಡ್ಕೊಡಿ ಅಂದ್ರೆ ಆ ಡಾಕ್ಯುಮೆಂಟ್ ಇಲ್ಲ, ಈ ಡಾಕ್ಯುಮೆಂಟ್ ಇಲ್ಲ ಅಂತ ಖಾತಾದು ಸಮಸ್ಯೆ ಆಗಿತ್ತು. ಇದು ಎಂಟೈರ್ ಸ್ಟೇಟ್ ಸಮಸ್ಯೆ ಆಗಿತ್ತು. ಮೂವತ್ತ್ ಮೂರರಿಂದ ಮೂವತ್ತೈದು ಲಕ್ಷ ಈ ತರ ಸಮಸ್ಯೆ ಇತ್ತು. ಒಂದು chikkaballapuraದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಈ ತರ ಸಮಸ್ಯೆ ಇತ್ತು.
ಈಗ ಮೊನ್ನೆ ಸರ್ಕಾರ ಏನ್ ಮಾಡ್ತು, ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡ್ತು ಈಶ್ವರ್ ಖಂಡ್ರೆ ಸಾಹೇಬರ ನೇತೃತ್ವದಲ್ಲಿ. ಅದರಲ್ಲಿ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು, ರಹೀಂ ಖಾನ್ ಸರು, ಮತ್ತೆ ನಮ್ಮ ಯು ಡಿ ಮಿನಿಸ್ಟ್ರು ಎಲ್ಲರೂ ಇದ್ರು. ಅವ್ರು ಏನ್ ಮಾಡಿದ್ರು, ಒಂದು ಆದೇಶ ಹೊರಡಿಸಿದ್ರು. ಆದೇಶ ಏನು ಅಂದ್ರೆ, ಕರ್ನಾಟಕ ಪೌರಸಭೆಗಳ ಅಧಿನಿಯಮ ಸಾವಿರದ ಒಂಬೈನೂರ ನಲವತ್ನಾಲ್ಕು ಅರವತ್ನಾಲ್ಕು ಪ್ರಕರಣ ತೊಂಬತ್ನಾಲ್ಕು ಮತ್ತು ಎಪ್ಪತ್ತಾರು ಪ್ರಕರಣ ನೂರ ಹತ್ತರಲ್ಲಿ ವಿನಾಯಿತಿಗೊಳಪಟ್ಟ ಆಸ್ತಿಗಳನ್ನು ಹೊರತುಪಡಿಸಿ ಆಸ್ತಿಗಳನ್ನು ಆಸ್ತಿ ತೆರಿಗೆ ವ್ಯಾಪ್ತಿಗೆ ತರಬೇಕು. ಇದು ಏನಂದ್ರೆ ನಗರಸಭೆಗಳಿಗೆ ಟ್ಯಾಕ್ಸಿಗೆ ಏನಾಯಿತು, ಇಲ್ಲಿಗಲ್ ಆಗಿ ಲೇಔಟ್ಸ್ ಕಟ್ಕೊಂಡ್ಬಿಟ್ಟು ಅವ್ರು ರೋಡು ಕೇಳ್ತಾರೆ, ನೀರು ಕೇಳ್ತಾರೆ, ಕರೆಂಟು ಕೇಳ್ತಾರೆ, ಟ್ಯಾಕ್ಸ್ ಮಾತ್ರ ಕಟ್ಟಲ್ಲ, ಖಾತೆನೂ ಕೇಳ್ತಾರೆ. ಸೊ ಇದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಅನುಕೂಲ ಆಗಬೇಕು ಅಂತ ತಂದ್ರು. ಈಗ ಎ ರಿಜಿಸ್ಟ್ರಾರ್ ಅಂದ್ರೆ ಎ ಖಾತಾ ಯಾವ್ದಾವ್ದಕ್ಕೆ ಬರ್ತಾ ಇತ್ತು ನೋಡಿ, ಒಂದು ಗ್ರಾಮ ಠಾಣ ಬರ್ತಿತ್ತು ಎ ಇದಕ್ಕೆ, ಸರ್ಕಾರಿ ಅಥವಾ ನಿಗಮ ಮಂಡಳಿಗಳ ಜಾಗ ಬರ್ತಿತ್ತು, ಕಂದಾಯ ಇಲಾಖೆಯಿಂದ ನೈಂಟಿ ಫೋರ್ ಸಿ ಸಿ ಕೊಡ ಕೊಟ್ಟಿರೋ ಹಕ್ಕುಪತ್ರ ಬರ್ತಿತ್ತು, ಸಕ್ಷಮ ಪ್ರಾಧಿಕಾರದಿಂದ ಟೌನ್ ಪ್ಲಾನಿಂಗ್ ಕನ್ನು ಈಗ ಹೊಸದಾಗಿ ಲೇಔಟ್ಸ್ ಮಾಡ್ತಿದಾರಲ್ಲ ಅವ್ರ ಅವ್ರದ್ದೆಲ್ಲ ಎ ಖಾತಾ ತಗೋಬಹುದು ಅವ್ರು ಈಗ. ಯಾಕೆಂದ್ರೆ ಪಾರ್ಕ್ ಜಾಗ ಬಿಟ್ಟಿದ್ದಾರೆ, ರೋಡ್ ಎಷ್ಟು ಬಿಡಬೇಕು ಅಂದ್ರೆ ಅಷ್ಟು ಬಿಟ್ಟಿರ್ತಾರೆ ಅದಕ್ಕೆ. ಆದ್ರೆ ಈಗ ಬಿ ಖಾತಾ ಅಂದ್ರೆ ಏನು? ನಾವು ಕೊಡ್ತಾ ಇರೋದು ಬಿ ಖಾತಾ. ಈ ಅಭಿಯಾನ ಬಿ ಖಾತದ್ದು. ಬಿ ಖಾತಾ ಅಂದ್ರೆ ಭೂ ಪರಿವರ್ತನೆಯಾಗಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದೆಯಾಗದ ಬಡಾವಣೆಗಳು, ಟೌನ್ ಪ್ಲಾನಿಂಗ್ ಇಂದ ಅಪ್ರೂವ್ ಆಗದಿರೋ ಲೇಔಟ್ಸ್, ಭೂ ಪರಿವರ್ತನೆಯಾಗದೆ ಉಪವಿಭಜನೆ ಮಾಡಿ ನಿವೇಶನಗಳಾಗಿ ಮಾರಾಟ ಮಾಡಿರುವ, ನೋಡಿ, ಒಂದು ಡಿ ಸಿ ಕನ್ವರ್ಷನ್ ಆಗಿ ಟೌನ್ ಪ್ಲಾನಿಂಗ್ ಅಪ್ರೂವ್ ಆಗದೇ ಇರೋ ಲೇಔಟ್ಸ್, ಎರಡನೇದು ಕನ್ವರ್ಷನ್ ಆಗದೆ ಇರತಕ್ಕಂಥ ಉಪವಿಭಜನೆ ಆಗಿದ್ದು ಮಾರಾಟ ಮಾಡಿರುವ ನಿವೇಶನಗಳು, ಕಟ್ಟಡಗಳು, ಇದು ಬಿ ಖಾತೆಗೆ ಬರುತ್ತೆ. ಇದನ್ನೆಲ್ಲ ನಗರಸಭೆ ಕಮಿಷನರ್ ಅವರು ಸ್ಕ್ರೂಟಿನಿ ಮಾಡ್ತಾರೆ ಬಂದ ಮೇಲೆ. ಈ ಕ್ವಶನ್ ನನಗೆ ಬರ್ತಿರೋದು ಇಷ್ಟೇ, ನಾನು ಹತ್ತು ವರ್ಷದಿಂದ ಮನೆ ಕಟ್ಟಿಬಿಟ್ಟಿದ್ದೀನಿ, ಇಲ್ಲ ನಿವೇಶನ ಇದೆ, ನಾನು ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ ನಗರಸಭೆಗೆ. ಈಗ ಕೆಲವರು ಮಿಸ್ಗೈಡ್ ಮಾಡ್ಬಿಡ್ತಾರೆ, ಹತ್ತು ವರ್ಷದ್ದು ಕಟ್ಟಿದ್ರೇನೆ ಬಿ ಖಾತಾ ಕೊಡೋದು. ನೋ, ಈ ಕಾನೂನು ಬಂದಿದ್ದು ಮೊನ್ನೆ. ಈ ಕಾನೂನು ಯಾವಾಗ ಬಂತು? ಹತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಈಗ ಸರ್ಕಾರ ಏನ್ ಹೇಳ್ತಿದೆ ಅಣ್ಣ, ನೀವು ಹತ್ತು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ, ಅದಕ್ಕೆ ಏನ್ ಮಾಡ್ತಿದ್ದಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನೋಡಿ, ಇದೊಂದು ಮತ್ತೆ ಟ್ಯಾಕ್ಸ್ ಯೂನಿಫಾರ್ಮ್ ಆಗಿರಲ್ಲ, ಒಂದೊಂದು ಸ್ಟ್ರೀಟ್ಗೂ ಒಂದೊಂದು ವಾರ್ಡ್ಗೂ ಒಂದು ಟ್ಯಾಕ್ಸ್ ಇದೆ, ಅದನ್ನ ಡೀಟೇಲ್ಡ್ ಆಗಿ ಇವ್ರು ಪಬ್ಲಿಷ್ ಮಾಡ್ತಾರೆ. ಈಗ ಸಪೋಸ್ ಯಾವುದೋ ಒಂದು ಏರಿಯಾದಲ್ಲಿ ಈ ವರ್ಷದ ಟ್ಯಾಕ್ಸು ಅವರಿಗೆ ಐದು ಸಾವಿರ ಬರ್ತಿದೆ ಅಂದ್ಕೊಳ್ಳೋಣ ಎಕ್ಸಾಂಪಲ್. ಅವ್ರು ಏನ್ ಮಾಡಬೇಕು, ಇಂಟು ಟು ಹತ್ತು ಸಾವಿರ ಕಟ್ಟಿದ್ರೆ ಅವ್ರಿಗೆ ಬಿ ಖಾತೆ ಕೊಡ್ತಾರೆ. ಇದು ಎಕ್ಸಾಂಪಲ್.
ಅಣ್ಣ ನಿಮ್ದು ಒಂದೇ ವಾರ್ಡ್ ಅಣ್ಣ, ಬೆಳಗ್ಗೆ ಏಳುವರೆಗೆ ಅಲ್ಲಿರ್ಬೇಕು. ತಿಂಡಿ ಊಟ ಕಾಫಿ ಟೀ ಎಲ್ಲ ಅಲ್ಲಿಗೆ ಕಳಿಸ್ತೀನಿ.
ನಾಲ್ಕೂವರೆ ಏನ್ ಟೈಮ್ ಇದೆ ಅಲ್ಲಿವರೆಗೂ ಅಲ್ಲೇ ಇರಬೇಕು. ನೀವು ಎಮರ್ಜೆನ್ಸಿ ಲೀವ್ ಹಾಕಿದ್ರು ನೋಟಿಸ್ ಇಲ್ಲದೆ ಹೋಗ್ಬಾರ್ದು. ಮತ್ತೆ ಯಾರು ಬರುತ್ತೆ ಒಂದು ನೀಟಾಗಿ ಬರ್ದಿಡಿ, ಓಕೆನಾ? ನೀಟಾಗಿ ಬರ್ದಿಟ್ಕೊಳ್ಳಿ, ಎಷ್ಟು ಬಂತು ಏನು ಕಲೆಕ್ಟ್ ಮಾಡಿ ಇದಿಟ್ಕೊಳ್ಳಿ. ಮತ್ತೆ ಆ ಡಾಕ್ಯುಮೆಂಟ್ ಅಪ್ಪಿ ತಪ್ಪಿ ಕೂಡ ಸೂಸ್ಕೋರ ವಸ್ತಾನೋ ಅಂತ ಯಾಮಾರಬೇಡಿ. ನೀವು ಜವಾಬ್ದಾರಿಯಿಂದ ಅಲ್ಲಿ ವರ್ತಿಸಿ. ಮತ್ತೆ ನಿಮಗೆಲ್ಲ ಕೋಆರ್ಡಿನೇಟರ್ ರಘುನಾಥ್ ಸರ್ ಇರ್ತಾರೆ. ಅಣ್ಣ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಣ್ಣ, ಹಾಂ ದಯವಿಟ್ಟು ಇದೊಂದು ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ ನನ್ನ ಅಣ್ಣ ತಮ್ಮಂದ್ರಿಗೆ, ಇದು ಪ್ರಾಮಾಣಿಕವಾಗಿ ಆಗ್ಬೇಕಣ್ಣ. ನೆಕ್ಸ್ಟ್ ಶಿವಶಂಕರ್ ಅವರು, ನವೀನ್ ಕುಮಾರ್ ಅವರು, ಶಿವಶಂಕರ್ ಅಣ್ಣ, ನವೀನ್ ಅವರು, ಕಮಿಷನರ್ ಅವರಿಗೆ ಮೂರು ತಿಂಗಳೊಳಗಡೆ ಈ ಅಭಿಯಾನ ಮುಗಿಲಿಲ್ಲ ಅಂದ್ರೆ ಇದಕ್ಕೆ ಪೆನಾಲ್ಟಿ ಪ್ಲಸ್ ಶಿಕ್ಷೆ ಇದೆ ಈ ಗೆಜೆಟ್ ಅಲ್ಲಿ. ಆ ಟಾರ್ಗೆಟ್ ಅಲ್ಲಿ ವರ್ಕ್ ಮಾಡಲಿಲ್ಲ ಅಂದ್ರೆ ಶಿಸ್ತು ಕ್ರಮ ಕೈಗೊಳ್ತೀನಿ ಅಂತ ಮುಖ್ಯಮಂತ್ರಿಗಳು ಎಲ್ರಿಗೂ ನಿರ್ದೇಶನ ಕೊಟ್ಟಿದ್ದಾರೆ. ಈಗ ನಮ್ಮ ಮುಂದೆ ಇರೋ ಟಾರ್ಗೆಟ್ಟು ಬಿ ಖಾತಾನ ಅಭಿಯಾನ ತರ ಮಾಡಬೇಕು. ಮತ್ತೆ ಸ್ಪಷ್ಟಪಡಿಸ್ತೀನಿ, ಎ ಖಾತಾ ಅಂದ್ರೆ ನಿಮ್ಮ ಹತ್ರ ಎಲ್ಲಾ ಡಾಕ್ಯುಮೆಂಟ್ ಇದ್ರೆ ಅದು ಎ ಖಾತಾ. ಬಿ ಖಾತಾ ಅಂದ್ರೆ ಅವ್ರಿಗೆ ಎಷ್ಟೋ ಜನಕ್ಕೆ ಖಾತಾ ಇಲ್ಲದೆ ಮಾರಕ್ಕಾಗ್ತಿಲ್ಲ, ತಗೊಳಕ್ಕಾಗ್ತಿಲ್ಲ. ತುಂಬಾ ಲಿಮಿಟೆಡ್ ಡಾಕ್ಯುಮೆಂಟ್ಸ್, ತುಂಬಾ ಲಿಮಿಟೆಡ್ ಡಾಕ್ಯುಮೆಂಟ್ಸ್ ಇಂದ ಬಿ ಖಾತಾ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಕ್ವಶನ್ ಏನು ಅಂದ್ರೆ, ದಯವಿಟ್ಟು ಜನನ ಮಿಸ್ಗೈಡ್ ಮಾಡಬೇಡಿ. ಈಗ ಅವ್ರು ಹತ್ತು ವರ್ಷದಿಂದ ಟ್ಯಾಕ್ಸ್ ಕಟ್ಟೇ ಇರಲ್ಲ ಸರ್. ಹಂಗಾದ್ರೆ ಈಗ ಬಿ ಖಾತಾ ಮಾಡಿಸ್ಕೊಳಕ್ ಬಂದಾಗ ಹಳೆ ಟ್ಯಾಕ್ಸ್ ಎಲ್ಲ ಕಟ್ಟಬೇಕಾ? ನೋ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅವ್ರಿಗೇನ್ ಟ್ಯಾಕ್ಸ್ ಬೀಳುತ್ತೋ ಇಂಟು ಟು. ಫಾರ್ ಎಕ್ಸಾಂಪಲ್, ಈಗ ನಾನು ಬಿ ಖಾತಾ ಮಾಡಿಸ್ಕೊಳ್ಳೋಕ್ಕೆ ನನಗೊಂದು ಎರಡು ಸಾವಿರ ರೂಪಾಯಿ ಟ್ಯಾಕ್ಸ್ ಬೀಳುತ್ತೆ ಈ ವರ್ಷಕ್ಕೆ ಅಂತ ಭಾವಿಸೋಣ. ಇಂಟು ಟು, ಈ ವರ್ಷಕ್ಕೆ ಇಂಟು ಟು ಎರಡರಷ್ಟು ನಾನು ನಾಲ್ಕು ಸಾವಿರ ಕಟ್ಟಿದ್ರೆ ನನಗೆ ಬಿ ಖಾತಾ ಕೊಡಬೇಕು. ಮತ್ತೆ ನೀನು ಹತ್ತು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ, ಇಪ್ಪತ್ತು ವರ್ಷದಿಂದ ಕಟ್ಟಿಲ್ಲ, ಅದೆಲ್ಲ ಕಟ್ಟು ಮಿಸ್ಗೈಡ್ ಮಾಡಬಾರ್ದು. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಏನ್ ಟ್ಯಾಕ್ಸ್ ಬೀಳುತ್ತೋ ಅದು ಇಂಟು ಟು ನೆಕ್ಸ್ಟ್ ಇಯರ್ ಇಂದ ಕಟ್ಕೊಂಡು ಹೋಗ್ಬೇಕು. ಮತ್ತೆ ದಲ್ಲಾಳಿಗಳ ಹಾವಳಿ ಇರಬಾರ್ದಂತ ಮುಖ್ಯಮಂತ್ರಿಗಳು ಕಮಿಷನರ್ ಅವ್ರಿಗೂ ಸೇರಿದಂತೆ ಡಿ ಸಿ ಅವ್ರಿಗೆ ಈಗ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾನು ನಗರಸಭೆ ಸಿಬ್ಬಂದಿನ ರಿಕ್ವೆಸ್ಟ್ ಮಾಡೋದು, ಎಷ್ಟೋ ಜನ ಬಡವರು ಮಾರಕ್ಕಾಗದೆ ತಗೊಳಕ್ಕಾಗದೆ ಆಸ್ತಿಗಳನ್ನ ಮಕ್ಕಳ ಮದುವೆಗೆ ಏನೋ ಮಾರಬೇಕು, ಇಲ್ಲ ಮಕ್ಕಳ ಮದುವೆಗೆ ಏನೋ ತಗೋಬೇಕು ಅಂದ್ರೆ ಖಾತಾ ಇಲ್ಲದೆ ಸಮಸ್ಯೆ ಆಗಿದೆ. ಇದೊಂದು ಪುಣ್ಯ ಕಾರ್ಯ, ಇದೊಂದು ಮಹತ್ ಕಾರ್ಯ. ದಯವಿಟ್ಟು ನಾನು ನಗರಸಭೆ ಸಿಬ್ಬಂದಿನೂ ಕೈ ಮುಗಿದು ವಿನಂತಿಸ್ತೇನೆ, ಈ ಅಭಿಯಾನದಲ್ಲಿ ತಮ್ಮ ಪ್ರಾಮಾಣಿಕತೆಯನ್ನು ನಾನು ಬಯಸ್ತೇನೆ. ಪ್ಲೀಸ್ ಯಾವ ದಲ್ಲಾಳಿಗಳಿಗೂ ಅವಕಾಶ ಕೊಡಬೇಡಿ. ಏನು ನಮಗೀಗ ಎಂಟು ಸಾವಿರಕ್ಕೂ ಹೆಚ್ಚು ಖಾತೆಗಳು ಪೆಂಡಿಂಗ್ ಇದೆ. ಅದು ಈಗ ನಮ್ಮ chikkaballapuraದಲ್ಲಿರೋ ಡೇಟಾ, ನಮ್ಮಲ್ಲಿ ಒಟ್ಟು ಆಸ್ತಿಗಳು ಇದುವರೆಗೂ ಇಪ್ಪತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂದು ಇದೆ. ಅದರಲ್ಲಿ ಡಿಜಿಟಲಿ ಬಂದಿರೋದು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತೇಳು.
ಈ ಆಸ್ತಿ ಎಂಟು ಸಾವಿರದ ಅರವತ್ತೆರಡಕ್ಕಾಗಿದೆ. ಇವತ್ತಿನವರೆಗೂ ಎಂಬತ್ತೊಂದು ಖಾತೆ ಪ್ರೋಗ್ರೆಸ್ ಅಲ್ಲಿ ಇದೆ. ಇವತ್ತಿನವರೆಗೂ ಬಾಕಿ ಇರೋದು ಹದಿನಾಲ್ಕು ಸಾವಿರದ ಆರುನೂರ ನಲವತ್ತೆಂಟು. ಇದು ನನ್ನ Chikkaballapura taluk thirty six percent ನಾವು ಪೆಂಡಿಂಗ್ ಇದ್ದೀವಿ, ಹದಿನಾಲ್ಕು ಸಾವಿರದ ಆರುನೂರ ನಲವತ್ತೆಂಟು. ಇಲ್ಲಿ ಕಾಂಪ್ಲೆಕ್ಸಿಟಿ ಮಾಡಬೇಡಿ ಯಾರು, ದಯವಿಟ್ಟು ಮಾಹಿತಿಯನ್ನ ಜನಕ್ಕೆ ತಪ್ಪಾಗಿ ಕೊಡಬೇಡಿ. ಅವ್ರು ಏನ್ ಡಾಕ್ಯುಮೆಂಟ್ ಕೊಡ್ತಾರೋ ದಯವಿಟ್ಟು ಅದನ್ನ ಈಗ ನಾವು ವಾರ್ಡ್ ವೈಸ್ ಅಭಿಯಾನ ಮಾಡ್ತಿದ್ದೀವಿ. ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು. ದಯವಿಟ್ಟು ಆ ಪ್ಲೇಸ್ಗೆ ತಾವು ಏಳುವರೆಗೆ ಇರಿ, ಅರ್ಧ ಗಂಟೆ ಮುಂಚೆ. ತಮಗೆ ತಿಂಡಿ ಊಟ ಏನ್ ವ್ಯವಸ್ಥೆ ಬೇಕಾದ್ರೂ ನಾವು ಮಾಡ್ತೀವಿ. ಈಗಾಗಲೇ ಅದು ಲೊಕೇಶನ್ ಎಲ್ಲ ಹಾಕಿದ್ದೀವಿ. ಎಂಟು ಗಂಟೆಯಿಂದ ತಾವೀಗ ವಾರ್ಡ್ ಒನ್ ಗೋವಿಂದರಾಜು ಅವರು, ಲಕ್ಷ್ಮೀನಾರಾಯಣ ಅವರು ಇದ್ದಾರೆ. ವಾರ್ಡ್ ಟು ಶಿವಶಂಕರ್ ನವೀನ್ ಕುಮಾರ್ ಇದ್ದಾರೆ. ವಾರ್ಡ್ ತ್ರೀ ರುಬಿಯಾ ಖಾನಂ ಬಾಬಾಜಾನ್ ಅವರು ಇದ್ದಾರೆ. ಒಂದು ವರ್ಷಗಳ ಇದು ದೈವ ಕಾರ್ಯಕ್ಕೆ ಈಕ್ವಲ್ ಇದು. ಯಾಕೆಂದ್ರೆ ನಾನು ಬೆಳಗ್ಗೆಯಿಂದ ನೋಡಿ ಐದಾರು ಜನ ಬಂದು ಹತ್ಕೊಂಡ್ಬಂದು ಕಮಿಷನರ್ ಅವರು ಇದ್ರು, ಸರ್ ಐದು ವರ್ಷ ಆಯ್ತು ಖಾತೆ ಆಗಿಲ್ಲ, ದಯವಿಟ್ಟು ಖಾತೆ ಮಾಡಿಸ್ಕೊಡಿ ಸರ್, ನಿಮ್ ವಿಡಿಯೋ ನೋಡಿದೆ ಸರ್, ಡಾಕ್ಯುಮೆಂಟ್ಸ್ ತಗೊಂಡ್ ಬಂದಿದ್ದಾರೆ ಕೆಲವು ಹೆಣ್ಮಕ್ಳು, ಮಗಳು ಮದುವೆ ಇದೆ ಸರ್ ಅಂತ. ಸೊ ಇದು ತುಂಬಾ ದೊಡ್ಡ ಮಹತ್ ಕಾರ್ಯ ಆಗಿರೋದ್ರಿಂದ ತಾವು ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಲ್ಲಿ ಇರ್ತೀರಾ. ಇಪ್ಪತ್ತನೇ ತಾರೀಕು ಸಂಜೆ ಕಮಿಷನರ್ ಅವರೇ ವಾರ್ಡ್ ನಂಬರ್ ಒಂದರಿಂದ ಮೂವತ್ತೊಂದರವರೆಗೂ ಎಂಟರಿಂದ ನಾಲ್ಕುವರೆಗೆ ಮುಗಿಯುತ್ತೆ. ಇವ್ರು ಏನ್ ಮಾಡ್ಲಿ, ಯಾವ್ದಾವ್ದು ಬರುತ್ತೆ ಆ ಡೀಟೇಲ್ಸ್ನ ಬರ್ಕೊಂಡು, ಸಪೋಸ್ ವಾರ್ಡ್ ಒನ್ಗೆ ಇವತ್ತು ನೂರು ಖಾತೆ ಬಂತು ಇಪ್ಪತ್ತನೇ ತಾರೀಕು, ವಾರ್ಡ್ ಎರಡ್ಗೆ ಒಂದು ಎಂಬತ್ತು ಬಂತು, ವಾರ್ಡ್ ಮೂರ್ಗೆ ಒಂದು ಮುನ್ನೂರು ಬಂತು, ವಾರ್ಡ್ ನಾಲ್ಕಿಗೆ ಒಂದು ನೂರು ಬಂತು. ಈ ತರ ವಾರ್ಡ್ ವೈಸ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ನ ಸಂಜೆ ನಾವು ಪ್ರೆಸ್ ನೋಟ್ ರಿಲೀಸ್ ಮಾಡಬೇಕು. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಆದ್ಮೇಲೆ ಸಮ್ಮರೈಸ್ ಮಾಡಿ ನೋಡಿ ನಮ್ಗೆ ಇಷ್ಟು ಅರ್ಜಿಗಳು ಬಂದಿದೆ, ಈ ವಾರ್ಡಿಂದ ಇವ್ರದ್ದು ಅರ್ಜಿ ಬಂದಿದೆ ಅಂತ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಇರೋಣ. ಅದಾದ್ಮೇಲೆ ಮತ್ತೆ ಫೋಟೋದು ಅಷ್ಟೇ ಕಮಿಷನರ್ ಅವರೇ, ಈಗ ಮನೆಯದು ಆ ಮಾಲೀಕರಿರೋ ಫೋಟೋ ಬೇಕು ನಿಮಗೆ, ಅದನ್ನ ಅವರೇ ತೆಗೆದು ಅಪ್ಲೋಡ್ ಮಾಡ್ಬೋದು. ಈ ಕ್ಲಾಸಿಂದ ಕಾಲ್ ಹೋಗ್ಬೇಕು. ನೀವು ಇಲ್ಲ ಅದು ತಂದ್ಕೊಡಿ ಇದು ತಂದ್ಕೊಡಿ, ನಗರಸಭೆ ಕಚೇರಿ ಹತ್ರ ಬನ್ನಿ ಅಂತ ಏನಾದ್ರೂ ಯಾರಾದ್ರೂ ಅವ್ರ ಹತ್ರ ಮಾತಾಡಿದ್ ನನ್ನ ಗಮನಕ್ಕೆ ಬಂದ್ರೆ ನಾನು ಈಗಾಗಲೇ ಕಮಿಷನರ್ ಅವ್ರಿಗೂ ಹೇಳಿದ್ದೀನಿ, ನಾನಂತೂ ಎಸ್ ಐ ಟಿ ಫಾರ್ಮ್ ಮಾಡಿಸ್ತೀನಿ. ಇಲ್ಲಿ ಒಂದು ರೂಪಾಯಿ ಅವ್ರು ಟಿಪ್ಸ್ ಕೊಟ್ಟರು ತಗೋಬಾರ್ದು ಹೇಳ್ತಾ ಇದ್ದೀನಿ, ಅವ್ರು ಕಾಫಿ ಕೊಟ್ಟರು ತಗೋಬಾರ್ದು, ಅದು ನಿಮ್ಮ ಪ್ರಾಮಾಣಿಕತೆ ಇಲ್ಲಿ ಬೇಕು. ಕೂಲಿ ಮಾಡೋನ್ಗೆ ಐನೂರು ರೂಪಾಯಿ ದೊಡ್ಡದೇ. ಇವತ್ತು ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ದೇವಸ್ಥಾನದಲ್ಲಿ ಹೋಗಿ ಹೆಣ್ಮಕ್ಳಿಗೆ ಮದುವೆ ಮಾಡ್ತಾರೆ ತಾಯಿಂದ್ರು, ಅವ್ರ ಲೈಫ್ ಟೈಮ್ ಸೇವಿಂಗು ಕೆಲವ್ರು ಐವತ್ತು ಸಾವಿರ ರೂಪಾಯಿ ಅನ್ನೋದು, ಇಪ್ಪತ್ತು ಸಾವಿರ ರೂಪಾಯಿ ಅನ್ನೋದು. ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಇಲ್ಲಿ ನಾನು ಕಾಂಪ್ರಮೈಸ್ ಆಗಲ್ಲ. ನಮ್ಮ ಮುಖ್ಯಮಂತ್ರಿಗಳು ಈಗ ನಿರ್ದೇಶನ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರೆ ಎಲ್ಲ ಕಮಿಷನರ್ಗೂ ದಯವಿಟ್ಟು ಅಂತ ಕೇಳ್ತಾ ಇದ್ದೀನಿ, ಯಾರಾದ್ರೂ ದಲ್ಲಾಳಿಗಳನ್ನ ಅಲೋ ಮಾಡಿ ಏನಾದ್ರೂ ಕೆಟ್ಟ ಹೆಸರು ತಂದ್ರೆ ಈ ದಯವಿಟ್ಟು ಅನ್ನೋ ಪದ ಇರಲ್ಲ, ಕ್ರಿಮಿನಲ್ ಕೇಸ್ ಲಾಡ್ಜ್ ಮಾಡ್ತೀವಿ ಅಂತ ಈಗ ವಿ ಸಿ ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಇನ್ಚಾರ್ಜ್ಗಳು ಅಲ್ಲಿ ಹೋಗ್ಬೇಕು. ಮತ್ತೆ ನಾನು ಯಾವುದೇ ಕಾರಣಕ್ಕೆ ಕೇಳ್ತೀನಿ, ನಾಲ್ಕೂವರೆವರೆಗೂ ತಾವು ಯಾರು ಸರ್ ಆ ಪ್ಲೇಸ್ ಬಿಟ್ಟು ಹೋಗ್ಬಾರ್ದು. ನೀವು ಊಟ ಅಲ್ಲೇ ಕಳಿಸ್ತೀನಿ, ನೀವು ಊಟಕ್ಕೆ ಅಂತ ಒನ್ ಅವರ್ ಹೊರಟೋಗ್ಬಿಡೋದು, ಅಲ್ಲಿ ಇನ್ಯಾರೋ ಬರೋದು ಅಷ್ಟೇ. ಮತ್ತೆ ನಿಮ್ಮ ಟೇಬಲ್ಗಳ ಪಕ್ಕ ನೀವಿಬ್ಬರು ಕೂತಿರ್ಬೇಕು ಇನ್ಚಾರ್ಜ್. ಬೇರೆಯವ್ರು ಯಾರ್ಯಾರು ಸಪೋಸ್ ಈಗ ಅಲ್ಲಿ ವಾಲಂಟಿಯರ್ಸ್ ಯಾರು ಬಂದ್ರು ಅವ್ರು ದೂರದಲ್ಲಿದ್ದು ಜನನ. ಮತ್ತೆ ಜನನ ದಯವಿಟ್ಟು ಪೊಲೈಟಾಗಿ ಮಾತಾಡಿ, ರ್ಯಾಶ್ ಆಗಿ ಮಾತಾಡಬೇಡಿ. ಅವ್ರನ್ನ ಪೊಲೈಟ್, ಅವರು ಫ್ರಸ್ಟ್ರೇಷನ್ ಅಲ್ಲಿ ಬಂದಿರ್ತಾರೆ, ಏನು ವರ್ಷಗಳಿಂದ ಆಗಿಲ್ಲ ಅಂತ. ನೀವು ಯಾರು ಅವ್ರನ್ನ ಬೈಯಕ್ಕೆ ಹೋಗ್ಬೇಡಿ. ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕ್ಲೀನಾಗಿ ಕಲೆಕ್ಟ್ ಮಾಡಿ ಅದನ್ನ ಹ್ಯಾಂಡ್ ಓವರ್ ಮಾಡಿ. ಸರ್, ಎಲ್ರಿಗೂ ನಾನು ಮತ್ತೊಂದು ರಿಕ್ವೆಸ್ಟ್ ಮಾಡ್ತೀನಿ ಕಮಿಷನರ್ ಅವರೇ, ಎಂಟು ಗಂಟೆಗೆ ಅವ್ರು ಹೋಗ್ಲಿ, ತಿಂಡಿನೂ ಕಳ್ಸೋಣ, ಊಟ ಕಳ್ಸೋಣ, ಅವ್ರು ಕಾಫಿ ಟೀ ಏನು ಬೇಕೋ ಮಧ್ಯದಲ್ಲಿ ನಾನೇ ಅರೇಂಜ್ ಮಾಡಿಸ್ತೀನಿ. ನಿಮ್ಮ ನಗರಸಭೆಯಿಂದ ಪ್ರಾವಿಷನ್ ಆಗಿದೆ. ಅವರು ನಾಲ್ಕೂವರೆವರೆಗೂ ಅಲ್ಲಿಂದ ಆಚೆ ಹೋಗ್ಬಾರ್ದು ಯಾವುದೇ ಕಾರಣಕ್ಕೆ. ಇದು ಮೂರು ದಿನ ಫಾಲೋ ಮಾಡಿ. ಕಲೆಕ್ಟ್ ಆದಮೇಲೆ ನೋಡೋಣ ಎಷ್ಟು ಅರ್ಜಿ ಬರುತ್ತೆ ಏನು ಅಂತ. ನಾವು ಡೆಡ್ಲೈನ್ ಇಟ್ಕೊಂಡು ಕ್ಲಿಯರ್ ಮಾಡೋಣ. ಮತ್ತೆ ಯಾವುದೇ ಕಾರಣಕ್ಕೆ ನಗರಸಭೆ ಆಫೀಸ್ ಹತ್ರ ಅದು ತಗೊಂಬನ್ನಿ ಇದು ತಗೊಂಬನ್ನಿ ಅಂತ ಯಾರನ್ನು ಹೇಳ್ಬಾರ್ದು. ನಾನು ಮಾಧ್ಯಮದವ್ರಿಗೂ ಸ್ಪಷ್ಟಪಡಿಸ್ತೀನಿ ಸರ್, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತೀವಿ. ಬರೀ ಇವ್ರನ್ನ ಸ್ಕ್ರೂಟಿನಿ ಮಾಡಕ್ಕೆ ಹೇಳ್ಬಿಟ್ಟು ಈಗ ವಾರ್ಡ್ ಒನ್ನಲ್ಲಿ ಒಂದು ನೂರು ಬಂತು, ನೂರಲ್ಲಿ ಇನ್ಯಾರೋ ಒಂದು ನಾಲ್ಕೈದು ಜನ ಇಂಥದ್ದೇನೋ ಮಿಸ್ ಆಗಿದೆ ಅಂತ ನಾವು ಹೇಳಬೇಕು. ನಾವು ಮತ್ತೆ ಏನ್ ಮಾಡ್ತೀವಿ, ಇನ್ನೊಂದು ವಾರದಲ್ಲಿ ಈಗ ಯಾವ್ದು ಕರೆಕ್ಟ್ ಆಗಿದೆಯೋ ಅದಕ್ಕೆ ಬಿ ಖಾತಾ ಮಾಡ್ಬಿಡ್ತೀವಿ ಸರ್. ಯಾವ್ದು ಮಿಸ್ ಆಗಿದೆಯೋ ಮತ್ತೆ ವಾರ್ಡ್ ವೈಸ್ ಇನ್ನೊಂದ್ಸಲ ಅಲ್ಲಿ ಎಲ್ಲರನ್ನೂ ಕೂರಿಸಿ ಅದೇ ಲೊಕೇಶನ್ ಅಲ್ಲಿ ಮತ್ತೆ ವೆರಿಫೈ. ನನ್ನ ಇದೇನು ಅಂದ್ರೆ, ಆ ಡಾಕ್ಯುಮೆಂಟ್ ಇಲ್ಲ ಈ ಡಾಕ್ಯುಮೆಂಟ್ ಇಲ್ಲ ಅಂತ ಇವ್ರು ನಗರಸಭೆ ಕರೆದ್ರೆ ಆ ಗೇಟಿಂದಾನೇ ದಲ್ಲಾಳಿಗಳು ಸ್ಟಾರ್ಟ್ ಆಗ್ತಾರೇನೋ ಅನ್ನೋದು ನನ್ನ ಆತಂಕ. ಅದಕ್ಕೆ ವೆರಿಫೈ ಮಾಡಿ ಸ್ಕ್ರೂಟಿನಿ ಮಾಡಿ ಇನ್ನೊಂದಿನ ಅದೇ ಲೊಕೇಶನ್ ಅಲ್ಲಿ ಅಷ್ಟು ಜನಕ್ಕೆ, ಅದಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿರ್ತಾರೆ, ಅವ್ರನ್ನ ಕರೆಸ್ಕೊಂಡು ಮಿಕ್ಕಿದ ಡಾಕ್ಯುಮೆಂಟ್ ಕ ಇದು ಮಾಡ್ತೀವಿ. ಮತ್ತೆ ಅಕ್ಕ, ನಾನೆಲ್ಲ ದಯವಿಟ್ಟು ಸಿಬ್ಬಂದಿಗೆ ರಿಕ್ವೆಸ್ಟ್ ಮಾಡ್ತೀನಿ ಸರ್. ಸರ್, ನೀವೀಗ ಒಂದು ಹತ್ತು ಹದಿನೈದು ಸಾವಿರ ಕೆಲವರು ಇಲ್ಲಿ ಡಿ ಗ್ರೂಪ್ ವರ್ಕರ್ಸು ನೀವು ಸಂಪಾದಿಸ್ತಿರ್ತೀರ, ವರ್ಷಕ್ಕೆಲ್ಲ ಎಷ್ಟು ಸಂಪಾದಿಸ್ತೀರಾ ಸರ್? ಒಂದು ಒಂದು ಕಾಲು ಲಕ್ಷ. ಅದರಲ್ಲಿ ನಿಮ್ಮ ಖರ್ಚು, ಮನೆ ಬಾಡಿಗೆ, ಊಟ, ಮಕ್ಕಳ ಫೀಸ್ ಎಲ್ಲ ಹೋದರೆ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ನೀವು ಎತ್ತಿಡ್ಬೋದು. ಅದರಲ್ಲೇನೋ ಒಂದು ಹತ್ತು ವರ್ಷ ಎತ್ತಿಟ್ಟು ಮಗಳ ಮದುವೆನೋ ಮಗನ ಹೈಯರ್ ಎಜುಕೇಷನೋ ಮಾಡಿಸ್ತೀರ. ಯಾರೋ ದಲ್ಲಾಳಿ ಬಂದು ಖಾತೆಗೆ ಇಷ್ಟು ಕೊಡಿ ಅಂತ ಯಾಮಾರ್ಸ್ ದುಡ್ಡಿಸ್ಕೊಂಡೋದ್ರೆ ನಿಮ್ಮ ವರ್ಷಗಳ ಸೇವಿಂಗ್ ಏನಾಗುತ್ತೆ? ಇವತ್ತು ಹದಿನಾಲ್ಕು ಸಾವಿರ ಕುಟುಂಬಗಳಿದೆ, ಎಲ್ಲ ಬಡವರೇ, ಎಲ್ಲ ಬಡವರೇ, ಅವ್ರಿಗೆ ಆಕ್ಸೆಸ್ ಇಲ್ಲ. ಮೊನ್ನೆ ಯಾರೋ ಒಬ್ರು ಬಂದಿದ್ರು ಮೈಕ್ರೋ ಫೈನಾನ್ಸ್ ಟಾರ್ಚರ್ ಅಂತ. ಅಕ್ಕ ಊಟ ಮಾಡ್ಕೊಂಡು ಹೋಗಕ್ಕ ಅಂದ್ರೆ, ಸ್ವಾಮಿ ಭೋಜನ ಕಾಸಿಲ್ಲ ಸ್ವಾಮಿ ಅಂದ್ಲು. ನನಗೆ ಅಯ್ಯೋ ಅನ್ನಿಸ್ತು, ಕೂಲಿ ಮಾಡ್ತಾರೆ. ಇದೆಲ್ಲ ದಯವಿಟ್ಟು ನಾನು ಹೇಳ್ತೀನಿ, ಸರ್ಕಾರ ನಿಮಗೆ ಸಂಬಳ ಕೊಡ್ತಿದ್ದೀವಿ, ನಿಮಗೆ ಸರ್ಕಾರಿ ನೌಕರಿ ಕೊಟ್ಟಿದ್ದೀವಿ, ನಾನು ಕೈ ಮುಗಿದು ವಿನಂತಿಸ್ತೇನೆ, ಇದರಲ್ಲಿ ಯಾರ ದಲ್ಲಾಳಿಗಳನ್ನು ಎಂಟ್ರಿ ಮಾಡಿಸ್ಬೇಡಿ, ಪ್ರಾಮಾಣಿಕವಾಗಿ ಮಾಡಿ. ನಾವೆಲ್ಲ ವಿಸಿಟ್ ಮಾಡ್ತೀವಿ. ಇಲ್ಲಿ ಇದು ಸರ್ಕಾರದ ಆದೇಶ, ನಾನು ವರ್ಷಗಳಿಂದ ಈ ಖಾತಾ ಸಮಸ್ಯೆ ಇರೋದು ನನಗೂ chikkaballapuraದಲ್ಲಿ ಗೊತ್ತು. ಇದೊಂದು ಮತ್ತೆ ಮತ್ತೊಂದು ಜ್ಞಾಪಕ ಇರ್ಬೇಕು ಸರ್, ಇದು ಒನ್ ಟೈಮ್ ಆಪರ್ಚುನಿಟಿ. ಮತ್ತೆ ಇವತ್ತು ಡಿ ಸಿ ಅವ್ರಿಗೂ ಸಿ ಎಂ ಅವ್ರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಇನ್ನು ಮೇಲೆ ಲೇಔಟ್ಸ್ ರೆವಿನ್ಯೂ ಲೇಔಟ್ ಆದ್ರೆ ಯಾವುದೇ ಕಾರಣಕ್ಕೆ ನಾವು ಬಿ ಖಾತಾ ಕೊಡಲ್ಲ, ಇದು ಒಂದೇ ಸಲ ಅವಕಾಶ. ಮತ್ತೆ ಸಿ ಎಂ ಅವರು ಮತ್ತೆ ಮತ್ತೆ ಹೇಳಿದ್ದಾರೆ, ತೊಂಬತ್ತು ದಿನದ ಮೇಲೆ ಒಂದು ದಿನಾನೂ ನಾನು ಎಕ್ಸ್ಟೆಂಡ್ ಮಾಡಲ್ಲ ಅಂತ ಸಿ ಎಂ ಅವ್ರು ಕಟ್ಟು ನೈಂಟಿ ಡೇಸ್ ಅಲ್ಲಿ ಮುಗಿಬೇಕು. ಆ ಕಾರಣಕ್ಕೆ ನೀವು ವಾರ್ಡ್ ವೈಸ್ ಇದು ಮಾಡಿ, ವಾರ್ಡ್ ವೈಸ್ ಯಾರ್ಯಾರು ಇನ್ಚಾರ್ಜ್ ಇದ್ದೀರೋ ಅದು ಕೋಆರ್ಡಿನೇಟ್ ಮಾಡಿ, ನೀವು ಡೈರೆಕ್ಟ್ ಆಗಿ ಕಮಿಷನರ್ಗೆ ರಿಪೋರ್ಟ್ ಮಾಡಿ. ನಾನು ತುಂಬ ಡೆಡಿಕೇಶನ್ ಎಕ್ಸ್ಪೆಕ್ಟ್ ಮಾಡ್ತೇನೆ. ಮತ್ತೆ ನೀವು ಯಾರ ಸಿಬ್ಬಂದಿ ಯಾವ ವಾರ್ಡ್ ಅವರು ತುಂಬ ಚೆನ್ನಾಗಿ ಫಾಸ್ಟಾಗಿ ತುಂಬ ಅದ್ಭುತವಾಗಿ ಸ್ಪೀಡಾಗಿ ಕೆಲಸ ಮಾಡ್ತೀರೋ ಅವ್ರಿಗೆಲ್ಲ ಖಂಡಿತವಾಗೂ ನಾನು ವೈಯಕ್ತಿಕವಾಗಿ ಗೌರವಿಸ್ತೀನಿ. ಇದೊಂದು ವಿಚಾರದಲ್ಲಣ ದಯವಿಟ್ಟು ಬಡವ್ರಿಗೊಂದು ಸಹಾಯ ಮಾಡೋ ಅವಕಾಶನ. ಮತ್ತೆ ಕೆಲವರು ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ ಇನ್ನೊಂದು ಡೈರೆಕ್ಷನ್ ಕೊಟ್ಟರು, ತುಂಬ ಅರ್ಜೆಂಟ್ ಇರುತ್ತೆ, ಏನೋ ಒಂದು ಪ್ರಾಪರ್ಟಿ ಮಾರ್ಬಿಡ್ಬೇಕು, ಯಾವುದೋ ಮನೆಯಲ್ಲಿ ಮದುವೆ ಇದೆ, ಮನೆಯಲ್ಲಿ ಒಂದು ಕಾರ್ಯ ಇದೆ ಅಂಥವ್ರು ಬಂದಾಗ ಸ್ವಲ್ಪ ಪ್ರಿಯಾರಿಟಿ ಅಲ್ಲಿ ಮಾಡಿ ಅಂತಲೂ ಹೇಳಿದ್ದಾರೆ. ಅದೊಂದು. ಮತ್ತೆ ಏನು ಲೊಕೇಶನ್ ಹೇಳಿರ್ತೀರೋ ಆ ಲೊಕೇಶನಲ್ಲೇ ಇಸ್ಕೋಬೇಕು, ಬೇರೆ ಲೊಕೇಶನ್ ಇಸ್ಕೋಬಾರ್ದು. ಅಕಸ್ಮಾತ್ ನೀವು ನಾಲ್ಕು ಗಂಟೆಗೆ ಬಂದ್ಬಿಡ್ತೀರಾ, ಪಾಪ ಯಾರೋ ಐದು ಗಂಟೆಗೆ ಕೆಲಸದಿಂದ ಬಂದು ನೀವು ಅಂತೇಳಿ ನಿಮಗೆ ಫೋನ್ ಮಾಡ್ತಾರೆ, ಟಚ್ ಇದ್ದರೆ ಇಲ್ಲಿಗೆ ಬಂದು ಕೊಡಿ, ಅಲ್ಲಿಗೆ ಬಂದು ಕೊಡಿ. ನಾವು ಡೆಸಿಗ್ನೇಟ್ ಮಾಡಿರೋ ಪ್ಲೇಸ್ ಬಿಟ್ಟು ನೀವೆಲ್ಲ ಇನ್ನೆಲ್ಲಾದರೂ ನೀವೇನಾದರೂ ಆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ದು ನನ್ನ ಗಮನಕ್ಕೆ ಬಂದರೆ ನನ್ನ ಪೇಷನ್ಸ್ ದಯವಿಟ್ಟು ಚೆಕ್ ಮಾಡಬೇಡಿ. ನಾನು ಓಲೈಕೆ ರಾಜಕಾರಣ ಮಾಡಲ್ಲ, ಒಳ್ಳೇದಾಗಬೇಕು ಆಗಬೇಕಷ್ಟೆ. ನಾನಂತೂ ಕ್ಯಾಲ್ಕುಲೇಷನ್ ಮಾಡಲ್ಲ. ನೀವೇನಾದರೂ ಬೇರೆ ಕಡೆ ಕಲೆಕ್ಟ್ ಮಾಡಿ ಈ ಖಾತಾ ವಿಚಾರದಲ್ಲಿ ಲೂಸ್ ಟಾಕ್ ಮಾತಾಡಿ ಸರ್ಕಾರಿ ಕೆಲಸನ ಅಸಡ್ಡೆಯಾಗಿ ಏನಾದರೂ ತಗೊಂಡ್ರೆ ನನಗೆ ಗೊತ್ತೇನು ಮಾಡಬೇಕು ಅಂತ, ನನಗೆ ಗೊತ್ತೇನು ಮಾಡಬೇಕು ಅಂತ. ಇದನ್ನೊಂದು ಯಜ್ಞ ಥರ ಮಾಡಬೇಕು. ನಿಮಗೆಲ್ಲ ಒಂದು ವಾರ್ಡಿಗೆ ಬಂದರೆ ನಾನ್ನೂರು ಐನೂರು ಖಾತಾ ಇದು ಬರ್ಬೋದು, ಮಾಡಿಬಿಡಿ, ದೇವ್ರು ಒಳ್ಳೇದು ಮಾಡ್ತಾನೆ, ಕೈ ಮುಗಿತಾರವರು. ನೀವೇನಾದರೂ ಸ್ವಲ್ಪ ಇದಾಗಿ ಮತ್ತೆ ನೀವು ಯಾರೋ ತಗೊಂಬರ್ತಾರೆ, ಮತ್ತೆ ಹೇಳ್ತಾ ಇದ್ದೀನಿ, ಅವರೇ ಕನ್ಸರ್ನ್ ಪರ್ಸನ್ ಬಂದೇ ಕೊಡಬೇಕು. ನೀವೇನಾದ್ರೂ ಇಲ್ಲ ಅವ್ರು ಕೆಲ್ಸಕ್ಕೆ ಹೊರಟೋದ್ರಂದ್ರೆ ನಾಳೆ ಬೆಳಗ್ಗೆ ಬಂದು ಕೊಡ್ಲಿ. ನೀವು ಥರ್ಡ್ ಪಾರ್ಟಿಯಿಂದ ಏನಾದರೂ ಅರ್ಜಿ ಸ್ವೀಕಾರ ಮಾಡಿದ್ ನನ್ನ ಗಮನಕ್ಕೆ ಬಂದ್ರೆ ನೀವು ಯಾರನ್ನ ಕರ್ಕೊಂಬಂದ್ರು ಮತ್ತೆ ನೀವು ಸೇವ್ ಆಗಲ್ಲ, ಹೇಳ್ತಾ ಇದ್ದೀನಿ.
ಯಾರನ್ನೋ ನಮ್ಮ ಫಾಲೋವರ್ಸ್ ಕರ್ಕೊಂಡ್ಬಂದು ಸ್ವಾಮಿ ಬಡವರು, ಈ ನಾಟಕಗಳೆಲ್ಲ ನಾನು ಒಪ್ಪಲ್ಲ. ನಾನಂತೂ ಇನ್ವೆಸ್ಟಿಗೇಷನ್ ಬರಿತೀನಿ. ಈಗ ಕೆಲವರು ಏನು ಮಾಡ್ಬಿಡ್ತಾರೆ, ಸರ್ ಕಮಿಷನರ್ ಅವರೇ ಚಿಕ್ಕಬಳ್ಳಾಪುರದಲ್ಲಿ ಏನಾಗುತ್ತೆ, ಇಲ್ಲ ಅವ್ರ ಪಾಪ ಕೆಲ್ಸಕ್ಕೆ ಹೋಗಿದ್ದಾರೆ, ಕೂಲಿ ಕೆಲ್ಸಕ್ಕೆ ಹೊರಟೋಗಿದ್ದಾರೆ.
ಗಳಿಗೆ ಅಂತ ಜಾಗ ಕೊಟ್ಟಿದೆ ಗೌರ್ಮೆಂಟು, ಅದ್ರಲ್ಲಿ ಏನಾದರೂ ಕಟ್ಕೊಂಡ್ಬಿಟ್ಟಿದ್ರೆ ಅಥವಾ ನಗರಸಭೆ ಪ್ರಾಪರ್ಟಿಯಲ್ಲಿ ಕಟ್ಕೊಂಡಿದ್ರೆ, ನನಗೆ ಗೊತ್ತಿರೋ ಪ್ರಕಾರ ಒಂದು ಐದು ಪರ್ಸೆಂಟ್ ಅಷ್ಟೇ ಎಕ್ಸೆಪ್ಷನು, ಮಿಕ್ಕಿದ ನೈಂಟಿ ಫೈವ್ ಪರ್ಸೆಂಟ್ ಈ ಜಾಗಗಳಲ್ಲಿ ಇಲ್ಲ ನನಗಿರೋ ಮಾಹಿತಿ. ನಾವೇನು ಮಾಡ್ತೀವಿ, ಮತ್ತೆ ಕನ್ಫ್ಯೂಸ್ ಆಗಬೇಡಿ, ಬಿ ಖಾತಾಗೂ ಇ ಖಾತಾ ಕೊಡ್ತಾರೆ. ಇ ಮೀನ್ಸ್ ಸಿಂಪಲ್ ಎಲೆಕ್ಟ್ರಾನಿಕ್ ಖಾತಾ, ಡಿಜಿಟಲ್ ಖಾತಾ. ನಿಮ್ಮ ಮಾಹಿತಿಯನ್ನ ನಾವು ಡಿಜಿಟಲ್ ಅಲ್ಲಿ ಇಡೋದನ್ನ ಈ ಖಾತಾ ಅಂತೀವಿ. ಕೆಲವರು ಮಿಸ್ಗೈಡ್ ಮಾಡ್ಬಿಡ್ತಾರೆ ದಲ್ಲಾಳಿಗಳು, ಇದಕ್ಕೆ ಈ ಖಾತಾ ಕೊಡಲ್ಲ, ಬಿ ಖಾತಾ ಏನಿಲ್ಲ. ಎ ಖಾತಾನ ಸಿಸ್ಟಮ್ಗಿಟ್ರೆ ಅದು ಇ ಖಾತಾ, ಬಿ ಖಾತಾನ ಸಿಸ್ಟಮ್ಗಿಟ್ರೆ ಅದು ಇ ಖಾತಾ. ಇ ಮೀನ್ಸ್ ಎಲೆಕ್ಟ್ರಾನಿಕ್ ಖಾತಾ. ಇಲ್ಲಿ ಹೇಳಿದ್ದಾರೆ, ಬಿ ರಿಜಿಸ್ಟಾರ್ನಲ್ಲಿ ದಾಖಲಿಸಿರುವ ಆಸ್ತಿಗಳಿಗೆ ಈ ಆಸ್ತಿ ತಂತ್ರಾಂಶದಲ್ಲಿ ನಮೂನೆ ಟೂ ಎ ತ್ರೀ ಎ ಸೃಜಿಸಿ ನೀಡಬಹುದಾಗಿದೆ, ಕೊಡ್ತೀವಿ. ಮತ್ತೆ ಇಲ್ಲಿ ಈ ಖಾತಾ ಪಡೆಯಲು ಸಮಸ್ಯೆಗಳಿದ್ರೆ ಏನ್ ಮಾಡೋದು? ಅದಕ್ಕೆ ನಾವು ಡೆಡಿಕೇಟೆಡ್ ಕಾಲ್ ಸೆಂಟರ್ ಓಪನ್ ಮಾಡಿಸಿದೀವಿ. ಸದ್ಯಕ್ಕೆ ನಾವು ಚಿಕ್ಕಬಳ್ಳಾಪುರ ಎಲ್ಲ ಡಿಸ್ಟಿಕ್ ಇದು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೊಂದು helpline number zero eight one five six two seven double five five seven ಒಂದು ಹೆಲ್ಪ್ಲೈನ್ ನಂಬರ್ ಇಟ್ಟಿದ್ದೀವಿ. ಒಂದು ವಾಟ್ಸಪ್ ನಂಬರು ಕೊಟ್ಟಿದ್ದೀವಿ, nine seven three nine six nine four five two three. ಮತ್ತು ಈಗ ಸದ್ಯಕ್ಕೆ ಒಂದು ಪ್ರಭು ಅನ್ನೋರು ಬಿಲ್ ಕಲೆಕ್ಟ್ರು, ಅವ್ರ ನಂಬರು ಕೊಟ್ಟಿದ್ದೀವಿ. ಇದನ್ನು ಮಾಧ್ಯಮ ಪ್ರಕಟಣೆ ಮಾಡ್ತೀವಿ ಇದು. ಮತ್ತು ಏನೇ ಸಂದೇಹ ಇದ್ದರೂ ತಾವು, ನಾನು ಎಲ್ರಿಗೂ ಹೇಳ್ತೀನಿ, ಮಾಹಿತಿಯನ್ನು ಪಡಿಬೋದು. ಕಮಿಷನರ್ ಅವರಾಗಲಿ ಮತ್ತೊಬ್ಬರಾಗಲಿ ನಾವು ಇದಕ್ಕೆ ಮುಕ್ತವಾಗಿ ಉತ್ತರಿಸ್ತೀವಿ. ಅಭಿಯಾನದಲ್ಲಿ ನಾವೆಲ್ಲರೂ ಮೂರು ದಿನ ಜೊತೆಯಲ್ಲಿರ್ತೀವಿ. ನಾನು ಜನತೆಗೆ ರಿಕ್ವೆಸ್ಟ್ ಮಾಡ್ತೀನಿ, ಪ್ರತಿಯೊಂದು ವಾರ್ಡ್ಗೂ ನಾವು ಬರ್ತೇವೆ. ಏನೂ ಸಂದೇಹ ಇದ್ದರೆ ನಾನೆಲ್ಲ ನನ್ನ ತಾಯಂದ್ರಿಗೆ, ನಗರದ ಜನತೆಗೆ ವಿನಂತಿಸ್ತೇನೆ, ನಿಮ್ಮ ಮನೆ ಮಗ ಪ್ರದೀಪ್ ಈಶ್ವರ್ ಎಮ್ ಎಲ್ ಎ ನಿಮ್ಮ ಮನೆಗೆ ಬಿ ಖಾತಾ ಮಾಡಿಸ್ಕೊಡ್ತಾನೆ. ಯಾವುದೇ ದಲ್ಲಾಳಿಗಳು ಬಂದು ನಿಮಗೆ ಮಿಸ್ಇನ್ಫಾರ್ಮೇಶನ್ ಕೊಟ್ಟರೆ ಅವ್ರನ್ನ ನಂಬಬೇಡಿ. ಈ ಅಭಿಯಾನನ ಯಶಸ್ವಿಯಾಗಿ ಮಾಡ್ತೀವಿ. ಬೋತ್ ರಿಕ್ವೆಸ್ಟ್ ಅಂಡ್ ಆರ್ಡರ್, ನಗರಸಭೆ ಸಿಬ್ಬಂದಿಗೆ, ಕಮಿಷನರ್ಗೆ, ಯಾರಾದರೂ ಒಂದು ರೂಪಾಯಿ ಮುಟ್ಟಿದ್ದು ನನ್ನ ನೋಟಿಸ್ಗೆ ಅಥವಾ ದೂರು ಬಂದರೆ ನನ್ನ ರಿಯಾಕ್ಷನ್ ಹೆಂಗಿರುತ್ತೆ ನೋಡಿ ಅಷ್ಟೆ. ಅದಾಗಲ್ಲ ಅಂತ ಭಾವಿಸಿದ್ದೀನಿ, ಯಾಕೆಂದ್ರೆ ನೀವು ಸರ್ಕಾರಿ ಕೆಲಸದಲ್ಲಿ ಇದ್ದೀರಾ, ನಿಮಗೂ ಜವಾಬ್ದಾರಿ ಇರುತ್ತೆ. ಆದರೆ ಯಾರೋ ದಲ್ಲಾಳಿಗಳು ಮಾಡೋ ತಪ್ಪು ನಿಮ್ಮ ಮೇಲೆ ರಿಫ್ಲೆಕ್ಟ್ ಆಗಬಾರ್ದು. ನೀವು ಇದೊಂದು ಪ್ರಾಮಾಣಿಕವಾಗಿ ಮಾಡಿಕೊಡಿ, ನಿಮ್ಮ ಜೊತೆ ನಾನು ನಿಲ್ತೀನಿ, ನಿಮ್ಮ ಜೊತೆ ನಾನು ನಿಲ್ತೀನಿ. ನೋಡಿ, ಡಿ ಸಿ ಆಫೀಸಲ್ಲಿ ಕೆಲಸ ಮಾಡೋ ಹೆಣ್ಣು ಮಗಳು ವರ್ಷಗಳಿಂದ ಖಾತೆ ಆಗಿಲ್ಲ ಅಂತ ಹೆಣ್ಣು ಮಗಳು ಬಂದು ನನಗೆ ಹತ್ಕೊಂಡು ಕೊಡ್ತಾ ಇದ್ದಾಳೆ, ಕಮಿಷನರ್ ಅವರೇ ಸಾಕ್ಷಿ ಅದಕ್ಕೆ.
ನಮ್ಗದು ಗೊತ್ತಾಗಲ್ಲ ಅವ್ರ ಮನೇಲಿ ಏನು ಕಷ್ಟ ಇರುತ್ತೆ. ಎಲ್ಲ ನನಗೆ ನಗರಸಭೆ ಸಿಬ್ಬಂದಿ ಬಗ್ಗೆ ಅಪಾರವಾದ ಗೌರವ ಇದೆ. ಇದೊಂದು ಕಾರ್ಯ ಯಶಸ್ವಿಯಾಗಿ ಮಾಡೋಣ. ಪ್ರಕಟಣೆ ಮಾಡಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೂ ಜನ ನನ್ನ ಶಾಸಕರ ಕಚೇರಿನೂ ಓಪನ್ ಇರುತ್ತೆ, ಪ್ರತಿ ವಾರ್ಡ್ಗೂ ನಾವು ಇರ್ತೀವಿ. ಜನದ ಖಾತೆನ ಇಮಿಡಿಯೇಟಾಗಿ ನಾವು ಮತ್ತೆ ಫೋಟೋ ಅವರೇ ಹೊಡೆದು ಅಪ್ಲೋಡ್ ಮಾಡ್ಬೋದಲ್ಲ ಕಮಿಷನರ್ ಅವರೇ, ಅದೊಂದು ಮಿಸ್ಇನ್ಫಾರ್ಮೇಷನ್ ಇದೆ. ಈಗ ಪ್ರಾಪರ್ಟಿ ಓನರು ಒಂದು ಜಿ ಪಿ ಎಸ್ ಅಲ್ಲಿ ಫೋಟೋ ಹೊಡಿಬೇಕು, ಅದನ್ನು ಅವರೇ ಹೊಡೆದು ಕೊಟ್ಟರು ಸ್ವೀಕರಿಸ್ಬೋದಂತೆ. ಈಗ ನಾವೇ ಹೋಗಿ ಕಲೆಕ್ಟ್ ಮಾಡಿ ಅಂತ ಅದೇನಿಲ್ಲ. ಮತ್ತೆ ಭಾಳ ಸಿಂಪಲ್ ಸರ್. ಮತ್ತೆ ನಿಮ್ಮ ನಗರಸಭೆ ಪ್ರಕಟಣೆನ ದಯವಿಟ್ಟು ಅದು ಹಿಂಪಡೀರಿ. ಅಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅವ್ರ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಎ ಖಾತಾ ಕೇಳಿರೋದು. ಇದು ಬಿ ಖಾತಾ ಅಭಿಯಾನ, ಬಿ ಖಾತಾ ಅಭಿಯಾನ. ಇದು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ, ಲಿಮಿಟೆಡ್ ಡಾಕ್ಯುಮೆಂಟ್ಸಲ್ಲಿ ಬಿ ಖಾತಾ ಆಗುತ್ತೆ. ಎಲ್ಲ ವಾರ್ಡವರು, ನಾನು ಮಾಧ್ಯಮದವ್ರನ್ನ, ನಾಗರಿಕರನ್ನ ಒಂದ್ಸಲ ಮತ್ತೆ ತೊಂಬತ್ತು ದಿನ ಆದಮೇಲೆ ಯಾವುದೇ ಕಾರಣಕ್ಕೆ ಅವಕಾಶ ಇಲ್ಲ. ಮತ್ತೆ ಸ್ಟ್ರೆಸ್ ಮಾಡ್ತಿದ್ದೀನಿ, ತೊಂಬತ್ತು ದಿನದೊಳಗಡೆ ಇದು ಮುಗಿಲಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಕಚೇರಿ ಕ್ರಮ ತಗೊಳ್ಳುತ್ತೆ.
ಲಿಮಿಟೆಡ್ ಡಾಕ್ಯುಮೆಂಟ್ ಅಂತ.
ಲಿಮಿಟೆಡ್ ನೋಡಿ ಸರ್, ಈಗ ಅಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕೊಡಿ.
ಎಲ್ಲಿದೆ ಬಿಡಿ. Ward number two Shivashankar Naveen Kumar.
Sir Shivashankar sir.
Naveen Kumar ಯಾರು ಸರ್?
Sir ಅವ್ರು ಬಂದಿಲ್ಲ ಸರ್, ವಾಟರ್ ಮ್ಯಾನು.
ಯಾಕ್ರಿ?
ಸರ್, ಜಕ್ಕಲ್ಮಡ್ಗ ಬಿಟ್ಟಿದ್ದಾರೆ ಸರ್.
ಇಲ್ಲ ಸರ್.
ಹಾಂ, ನೀರಿದೆ.
ಜಕ್ಕಲ್ಮಡ್ಗ ನೀರು ಸೀನಿಯರ್ ಬಿಟ್ಟಿದ್ದಾರೆ.
Okay. Ward number three Rubiya Khanam Babajan. Rubiya Khanam Baba.